ನನ್ನ ಅಕ್ಕನ ಕೊಲೆ ನೇಹಾ ಪ್ರಕರಣದಂತೆ ಆಗಬಾರದು, ಒಂದು ಪಕ್ಷ ತನಿಖೆ ವಿಳಂಬ ಆದರೆ ಹೋರಾಟದ ಎಚ್ಚರಿಕೆಯನ್ನ ಇಲ್ಲಿ ಮೃತ anjali ತಂಗಿ ಯಶೋಧ ಕೊಟ್ಟಿರುವುದು. ನನ್ನ ಅಕ್ಕನ ಕೊಲೆ ನೇಹಾ ಪ್ರಕರಣದಂತೆ ಆಗಬಾರದು, ಸರಿಯಾಗಿ ನನ್ನ ಅಕ್ಕನ ಕೊಲೆ ಬಗ್ಗೆ ತನಿಖೆ ನಡಿಬೇಕು. ಹುಬ್ಬಳ್ಳಿಯಲ್ಲಿ ಮೃತ anjali ತಂಗಿ ಯಶೋಧ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. anjali ಕೊಲೆ ಪ್ರಕರಣ ಸಿಐಡಿಯಿಂದ ನ್ಯಾಯದ ಭರವಸೆ. ಈ ನಿಟ್ಟಿನಲ್ಲಿ ಒಂದು ಪಕ್ಷ ಸರಿಯಾಗಿ ತನಿಖೆ ಆಗಲಿಲ್ಲ ಅಂದರೆ, ತನಿಖೆ ವಿಳಂಬ ಆದರೆ ಹೋರಾಟದ ಎಚ್ಚರಿಕೆಯನ್ನ ಈಕ ಕೊಟ್ಟಿದ್ದಾರೆ. ಕೊಲೆಗಾರ ಗಿರೀಶ್ ಹಿಂದೆ ಯಾರಿದ್ದಾರೆ ಅಂತ ತನಿಖೆ ಆಗಬೇಕು. ಇಲ್ಲಿನ ಸ್ಥಳೀಯ ಪೊಲೀಸರು, ಮತ್ತೊಮ್ಮೆ ಇಲ್ಲಿನ ಸ್ಥಳೀಯ ಪೊಲೀಸರು ಸಮರ್ಥವಾದ ಕೆಲಸ ಮಾಡಿಲ್ಲ. ಸಿಐಡಿಯಿಂದ ತನಿಖೆ ವಿಳಂಬ ಆದರೆ ಹೋರಾಟ ನಡೆಸ್ತೀವಿ ಅಂತ ಹುಬ್ಬಳ್ಳಿಯಲ್ಲಿ ಮೃತ anjali ತಂಗಿ ಯಶೋಧ ಕೊಟ್ಟಿರುವಂತ ಹೇಳಿಕೆ. ಅಕ್ಕ anjali ಪ್ರಕರಣ ಏನಿದೆ ಅಥವಾ ಆಕೆಯ ಕೊಲೆ ಪ್ರಕರಣ ಏನಿದೆ, ನೇಹಾ ಕೊಲೆ ವಿಷಯದಲ್ಲಿ ಆದ ರೀತಿ ಆಗೋದಕ್ಕೆ ತಾನು ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ನಿರಂತರವಾಗದಂತಹ ಪ್ರಕರಣಗಳಿದು. ಕ್ರೈಮ್ ರೇಟ್ ಕೊಂಚ ಹೆಚ್ಚಾದ ಹಾಗೆ ಕಾಣ್ತಾ ಇದೆ. ಹೆಣ್ಣು ಮಕ್ಕಳು ಇಲ್ಲಿ ಟಾರ್ಗೆಟ್ ಆಗಿದ್ದಾರೆ. ಈ ನಿಟ್ಟಿನಲ್ಲಿ ಅಕ್ಕ anjali ಇರ್ಬೋದು, ನೇಹಾ ಕೊಲೆ ವಿಷಯದಲ್ಲಿ ರಾಜಕಾರಣ ಬರೋದು ಬೇಡ ಅನ್ನುವಂಥ ವಿಚಾರವನ್ನ ಯಶೋಧ ಹೇಳಿದ್ದಾರೆ. anjali ಕೊಲೆಗಾರ ಗಿರೀಶ್ ಹಿಂದೆ ಯಾರಿದ್ದಾರೆ ಅನ್ನೋದು ತನಿಖೆ ಆಗಬೇಕು ಅನ್ನೋದು ಯಶೋಧ ಮಾತು.
ಭರವಸೆ ಐತಿ, ನ್ಯಾಯ ಸಿಗ್ತೈತೆ ಅಂತ. CI ಇಲ್ಲಿ ಪೊಲೀಸ್ರಿಗತ್ಲೆ ಅಲ್ಲ, CIDಗಳು ಭಾಳ ಇದು ಇರ್ತಾರೆ ಅವ್ರು. ನ್ಯಾಯ ಸಿಗ್ತೈತಿ. ನೇಹಾಕಂದು ಇದು CID ಕೊಟ್ಟಾರ, ಆದ್ರೆ ಅವರು ಸ್ವಲ್ಪ ಇದು ಮಾಡಿಲ್ಲ. ನಮ್ಮ ಅಕ್ಕಂದು ಕೊಟ್ಟಾರ, ನಮ್ಮ ಅಕ್ಕಂದಾರ ಸ್ವಲ್ಪ ಚಂದಂಗೆ ನಿಭಾಯಿಸ್ಲಿ ಅವ್ರು CID. ನಂಬಿಕೆ ಅಷ್ಟಕ್ಕಷ್ಟ ಐತಿ, ಭಾಳ ಅಂತಂದ್ರೆ ಭಾಳ ಏನಿಲ್ಲ, ಫುಲ್ ಅಷ್ಟಕ್ಕಷ್ಟ ಐತಿ ನಂಬಿಕೆ. ನೇಯಾಕನ್ ಥರ ಒಂದು ತಿಂಗಳ ಅವ್ನ ಜೈಲ್ನಾಗ ಇಟ್ಕೊಂಡು ಇದು ಮಾಡಬಾರ್ದು, ಜಲ್ದಿನ ಇದು ಮಾಡ್ಬೇಕು. ನಂಬಿಕೆ ಅವ್ರು ಚೆನ್ನಾಗಿ ನಿಭಾಯಿಸಿದ್ರೆ ಅವ್ರ ಮೇಲೂ ನಂಬಿಕೆ ಇಡ್ತಿದ್ವಿ ನಾವು. ಅವ್ರು ನಿಭಾಯಿಸ್ಲಿಲ್ಲ ಚೆನ್ನಾಗಿ. ಫಸ್ಟಿಗೆ ಒಂದ್ಸಲ ಕಂಪ್ಲೇಂಟ್ ಕೊಟ್ಟಿದ್ದಾಗ ಚೆನ್ನಾಗಿ ನಿಭಾಯಿಸಿದ್ರು ನಮ್ಮ ಅಕ್ಕನ ಜೀವ ಉಳಿತು, ಅವ್ರು ನಿಭಾಯಿಸ್ಲಿಲ್ಲ. ಅವ್ನಿಗೆ ಎನ್ಕೌಂಟರ್ ಆಗ್ಬೇಕು, ಗಲ್ಲಿಗಾರ ಏರ್ಸ್ಬೇಕು, ಯಾರ್ದಾಗ ಒಂದು ಶಿಕ್ಷೆ ಕೊಟ್ಟರೆ ಸಾಕು. ಪ್ರತಿಭಟನೆ ಕುಂದಿರ್ತೇವೆ ನಾವು, ಇನ್ನೂ ಬಿಟ್ಟಿಲ್ಲ ಪ್ರತಿಭಟನೆ. ನಮ್ಮ ಅಕ್ಕನ ಸಾವಿನ ನ್ಯಾಯ ಸಿಗೋ ಮಟ್ಟ ನಾವು ಇದು ಹಿಂಗೆ ಹೋರಾಡ್ತಿರ್ತೀವಿ.
ಎಲ್ಲ ಒಂದ್ ಕಡೆ ಗೃಹ ಸಚಿವರು.
ಒಂದು ತಿಂಗಳಾಗಲಿ, ಒಂದು ವರ್ಷ ಆಗಲಿ, ಎಷ್ಟು ವರ್ಷ ಆದರೂ ಆಗಲಿ, ನಮ್ಮ ಅಕ್ಕನ ಸಾವಿನ ನ್ಯಾಯ ಸಿಗೋ ಮಟ್ಟ ಹಿಂಗೆ ಹೋರಾಡ್ತೇವೆ. ಮುಂದೆ ಮಾತಾಡಕ್ಕೆ ಬರ್ತೈತೆ ಅವ್ರು ಏನರ ನಮ್ಮ ಇದು ರಾಜಕಾರಣ ಇದು ಮಾಡಕ್ಕೆ. ನಮಗೆ CID ಮೇಲೆ ನಂಬಿಕೆ ಇಟ್ಟೇನಿ ರೀ ನಾನು. ಅವ್ರ ಇದು ಮಾಡಿದ್ರೆ ಚಲೋ ಆಗ್ತೈತೆ. ಐತಿ, ಭರವಸೆ ಐತಿ, ನ್ಯಾಯ ಸಿಗ್ತೈತೆ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಕಲ್ಮೇಶ್ ನೀಡ್ತಾರೆ. ಕಲ್ಮೇಶ್, anjali ತಂಗಿ ಯಶೋಧ ಮಾತಾಡಿದ್ದಾರೆ. ಬಹಳ ಮುಖ್ಯವಾಗಿ ಸ್ಥಳೀಯ ಪೊಲೀಸರ ತನಿಖೆ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನೆತ್ತಿದ್ದಾರೆ. ಸಿಐಡಿ ಮೇಲೆ ವಿಶ್ವಾಸ ಇದೆ ಅನ್ನುವಂತಹ ಮಾತುಗಳು. ಬಟ್ ಈ ಪ್ರಕರಣ ಹಾಗೆ ಮುಚ್ಚೋಗ್ಬಾರ್ದು, ಸೂಕ್ತ ರೀತಿಯ ಪಾರದರ್ಶಕವಾದಂಥ ತನಿಖೆ ಆಗಬೇಕು ಅನ್ನುವಂತಹ ಆಗ್ರಹದ ನಡುವೆ ಇನ್ಯಾವ ಪ್ರಮುಖ ವಿಚಾರಗಳನ್ನ ಆಕೆ ಪ್ರಸ್ತಾಪ ಮಾಡಿದ್ರು?
ಎಸ್, anjali ಸಹೋದರಿ ಯಶೋಧ ಸಹ ಆತಂಕಕಾರಿ ಒಂಥರ ಒಂದು ಮನೋಭಾವನೆಯನ್ನ ವ್ಯಕ್ತಪಡಿಸತಕ್ಕಂಥದ್ದು. ಸಾಕಷ್ಟು ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲ ಒಂದ್ ಕಡೆ ನೇಹಾ ಹಿರೇಮಠ ಕೊಲೆ ಆಗಿ ಒಂದು ತಿಂಗಳಾಯ್ತು, ಒಂದು ತಿಂಗಳ ಮೇಲೆ ಆಯ್ತು, ಇನ್ನೂ ಸಹ ಆ ಒಂದು ತನಿಖೆ ಯಾವ ಮಟ್ಟಿಗೆ ಬಂತು, ಅವರಿಗೆ ನ್ಯಾಯ ಸಿಕ್ಕಿಲ್ಲ. ನೇಹಾ ತಂದೆ ನಮ್ಮ ಅಕ್ಕನ ಸಾವಿನ ಸಾದ ನಂತರ ಹೋರಾಟ ಮಾಡ್ತಾ ಇದ್ದಾರೆ, ನಮಗೆ ಎಲ್ಲ ರೀತಿಯ ಸಹಕಾರ ಕೊಡ್ತಾರೆ. ಎಲ್ಲ ಒಂದ್ ಕಡೆ ಈ ಪ್ರಕರಣ ಸಹ ಮುಚ್ಚೋಗಬಾರ್ದು. ನಿನ್ನೆ ಗೃಹ ಸಚಿವರು ಬಂದು ಸಿಐಡಿ ಕೊಡ್ತೇನೆ ಅಂತ ಹೇಳಿದ್ರು. ಆ ಪ್ರಕರಣ ಸಿಐಡಿ ಅವರು ತನಿಖೆ ಮಾಡಬೇಕು, ಎಲ್ಲ ಒಂದ್ ಕಡೆ ಭರವಸೆ ಇದೆ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಆ ನೇಹಾ ಕೊಲೆ ಸಂಬಂಧಪಟ್ಟಂತೆ ಸಿಐಡಿ ವಹಿಸಿದಾರಲ್ಲ, ಅದು ಸಹ ವಿಳಂಬ ಆಗ್ತಾ ಇದೆ. ಆದ್ರಿಂದ ನಾವು ಈಗ ಹೋರಾಟ ಮಾಡಿದ್ವಿ, ಇನ್ನೂ ಹೋರಾಟ ಮಾಡ್ತೀವಿ. ಆದ್ರಿಂದ ಕೂಡಲೇ ನನ್ನ ಅಕ್ಕನ ಸಾವಿಗೆ ನ್ಯಾಯ ಬೇಕು. ಜೊತೆಗೆ ಏನು ನನ್ನ ಅಕ್ಕನ ಕೊಲೆ ಮಾಡಿದನಲ್ಲ, ಕೊಲೆ ಪಾತಕ ಗಿರೀಶನ ಹಿಂದ್ಗಡೆ ಒಬ್ಬನೇ ಇಲ್ಲ, ಆತನ ಹಿಂದ್ಗಡೆ ಹಲವಾರು ಜನ ಇದ್ದಾರೆ. ಇನ್ನೂ ಒಂದ್ ಕಡೆ ವ್ಯವಸ್ಥಿತ ಒಂದು ಪಿತೂರಿ ಇದೆ, ಟೀಮ್ ಇದೆ ಅನ್ನುವ ಆತಂಕವನ್ನ ಅಥವಾ ಒಂದು ಸಂಶಯವನ್ನ ಯಶೋಧ ವ್ಯಕ್ತಪಡಿಸಿರೋದು. ಅದರಿಂದ ತನಿಖೆ ತೀವ್ರಗೊಳ್ಳಬೇಕಾಗಿದೆ. ಒಂದು ಭರವಸೆಯನ್ನ ನಮಗೆ ಇದೆ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಸ್ಥಳೀಯ ಪೊಲೀಸರು ಸಮರ್ಥವಾಗಿ ನಿಭಾಯಿಸಿದ್ದರೆ ನನ್ನ ಅಕ್ಕ ಉಳಿತಿದ್ರು. ಎಲ್ಲೋ ಒಂದ್ ಕಡೆ ನನ್ನ ಅಕ್ಕ ಈ ಒಂದು ಸ್ಥಳೀಯ ಪೊಲೀಸರ ನಿರ್ಲಕ್ಷ್ಯದಿಂದಲೇ ಸಾವು ಕೊಲೆ ಆಗ್ಬೇಕಾಯಿತು ಎಂಬ ಒಂದು ಆತಂಕವನ್ನ ಯಶೋಧ ವ್ಯಕ್ತಪಡಿಸಿದ್ದಾರೆ. ಅದರಿಂದ ಈಗಲಾದರೂ ಎಚ್ಚೆತ್ತುಕೊಳ್ಬೇಕಾಗಿದೆ ಇಲಾಖೆ ಮತ್ತು ಸರ್ಕಾರ. ನಾವು ಈ ಇಷ್ಟಕ್ಕೆ ಬಿಡಲ್ಲ, ಹೋರಾಟ ನಮ್ದು ನಿರಂತರವಾಗಿರುತ್ತದೆ ಎಂಬ ಹೇಳಿಕೆಯನ್ನ ಯಶೋಧ ಕೊಟ್ಟಿರುವುದು.
ಸ್ಥಳೀಯ ಪೊಲೀಸರ ಮೇಲೆ ಯಾಕೆ ವಿಶ್ವಾಸ ಇಲ್ಲದ ವಾತಾವರಣ ನಿರ್ಮಾಣ ಆಯಿತು ಯಶೋದಾಗೆ? ಇದ್ರ ಬಗ್ಗೆ ಏನಾದರೂ ಕ್ಲಾರಿಟಿ ಕೊಟ್ರಾ?
ಒಂದು ಪದೇ ಪದೇ anjali ಕೊಲೆ ಆದ ನಂತರ ಹೇಳಿಕೆಯನ್ನು ಕೊಡ್ತಾನೆ ಇದ್ದಾರೆ ಇವರು. ಯಾಕಂದ್ರೆ ಅವರು ನೇರವಾಗಿ ಆರೋಪ ಮಾಡಿರುವುದು ಪೊಲೀಸ್ ಇಲಾಖೆಯ ಮೇಲೇನೆ, ಅದು ಹುಬ್ಬಳ್ಳಿಯ ಬೆಂಡಿಗೇರಿ ಪೊಲೀಸರ ಮೇಲೆ. ಅಲ್ಲಿಯ ಇನ್ಸ್ಪೆಕ್ಟರ್ ಇರ್ಬೋದು, ಅಲ್ಲಿ ಹೆಡ್ ಕಾನ್ಸ್ಟೇಬಲ್ ರೇಖಾ ಅವರಡ್ಡಿ ಅವರಿಗೆ ದೂರನ್ನ ಕೊಟ್ಟಾಗ, ಕೊಡಲು ಹೋದಾಗ ಉಡಾಫೆ ರೀತಿ ಉತ್ತರ ಕೊಟ್ಟರು, ಅದೊಂದು ರೀತಿಯ ಮೂಢನಂಬಿಕೆ ಅನ್ನೋ ರೀತಿಯ ಉತ್ತರ ಕೊಟ್ಟರು ಅನ್ನೋದು.
ಓಕೆ,
ಅದರಿಂದ ಈ ರೀತಿ ಬೆಳವಣಿಗೆ ಈಗ ಈ ಪ್ರಕರಣ ಆಗಿ 4 ಅಧಿಕಾರಿಗಳು ಬಲಿ ತೆಗೆದುಕೊಂಡ್ರು, ಇನ್ನೂ ಅವರ ಅಸಮಾಧಾನ ನೀಗಿಲ್ಲ ಅಂತ ಹೇಳ್ಬೋದು.
Thank you Kalmesh ಮಾಹಿತಿಗಾಗಿ.
ನಂಬಿಕೆ ಇಡ್ತಿದ್ವಿ ನಾವು. ಅವ್ರು ನಿಭಾಯಿಸ್ಲಿಲ್ಲ ಚೆನ್ನಾಗಿ. ಫಸ್ಟಿಗೆ ಒಂದ್ಸಲ ಕಂಪ್ಲೇಂಟ್ ಕೊಟ್ಟಿದಾಗ ಚೆನ್ನಾಗಿ ನಿಭಾಯಿಸಿದ್ರು ನಮ್ಮ ಅಕ್ಕನ ಜೀವ ಉಳಿತಾವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.